ಹಾಯ್ ಹಲೋ ಫ್ರೆಂಡ್ಸ್, ಜ್ಞಾನ ಬ್ರಹ್ಮಾಂಡದ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಪ್ರಶ್ನೆ ಸಂಖ್ಯೆ 1: ಅಮೆರಿಕಾದ ಅತಿ ದೊಡ್ಡ ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: A Texas, B California, C Mississippi, D Alaska. ಸರಿಯಾದ ಉತ್ತರ ಆಪ್ಷನ್ ಎ ಟೆಕ್ಸಾಸ್. ಇದು ಅಮೆರಿಕಾದ ಅತಿ ದೊಡ್ಡ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ 2: WTO, World Trade Organisation ಇದರ ಕೇಂದ್ರ ಕಚೇರಿ ಎಲ್ಲಿದೆ? ನಿಮ್ಮ ಆಯ್ಕೆಗಳು: A London, B New York, C Geneva, D Brussels. ಸರಿಯಾದ ಉತ್ತರ ಆಪ್ಷನ್ ಸಿ ಜಿನೇವಾ. ಪ್ರಶ್ನೆ ಸಂಖ್ಯೆ 3: ನೀಲಿ ಕ್ರಾಂತಿ ಇದು ಯಾವುದಕ್ಕೆ ಸಂಬಂಧಿಸಿದೆ? ನೀಲಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಎ ಆಕಾಶ, ಬಿ ಮೀನುಗಾರಿಕೆ, ಸಿ ಸಮುದ್ರ, ಡಿ ಪೆಟ್ರೋಲ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೀನುಗಾರಿಕೆ. ನೀಲಿ ಕ್ರಾಂತಿಯು ಮೀನುಗಾರಿಕೆಗೆ ಸಂಬಂಧಿಸಿದೆ. ಪ್ರಶ್ನೆ ಸಂಖ್ಯೆ 4: ಚಕ್ರವರ್ತಿ ಅಶೋಕ ಯಾವ ರಾಜವಂಶಕ್ಕೆ ಸೇರಿದವರು? ನಿಮ್ಮ ಆಯ್ಕೆಗಳು: ಎ ಚೋಳವಂಶ, ಬಿ ಮೌರ್ಯ ವಂಶ, ಸಿ ಚಾಲುಕ್ಯ ವಂಶ, ಡಿ ರಾಷ್ಟ್ರಕೂಟ ವಂಶ. ಸರಿಯಾದ ಉತ್ತರ ಆಪ್ಷನ್ ಬಿ ಮೌರ್ಯ ವಂಶ. ಅಶೋಕ ಚಕ್ರವರ್ತಿಯು ಮೌರ್ಯ ವಂಶಕ್ಕೆ ಸೇರಿದವನು. ಪ್ರಶ್ನೆ ಸಂಖ್ಯೆ 5: ಚೀನಾ ದೇಶದ ರಾಜಧಾನಿ ಯಾವುದು? ನಿಮ್ಮ ಆಯ್ಕೆಗಳು: A Tokyo, B Bangkok, C Dhaka, D Beijing. ಸರಿಯಾದ ಉತ್ತರ ಆಪ್ಷನ್ ಡಿ ಬೀಜಿಂಗ್. ಪ್ರಶ್ನೆ ಸಂಖ್ಯೆ 6: ಭಾರತದ ರಾಷ್ಟ್ರ ಲಾಂಛನದಲ್ಲಿ ಎಷ್ಟು ಸಿಂಹಗಳಿವೆ? ನಿಮ್ಮ ಆಯ್ಕೆಗಳು: ಎ 2 ಸಿಂಹಗಳು, ಬಿ 3 ಸಿಂಹಗಳು, ಸಿ 4 ಸಿಂಹಗಳು, ಡಿ 5 ಸಿಂಹಗಳು.
ಸರಿಯಾದ ಉತ್ತರ ಆಪ್ಷನ್ ಸಿ 4 ಸಿಂಹಗಳು. ಪ್ರಶ್ನೆ ಸಂಖ್ಯೆ 7, ದಕ್ಷಿಣ ಭಾರತದ ಅತ್ಯುನ್ನತ ಶಿಖರ ಯಾವುದು? ನಿಮ್ಮ ಆಯ್ಕೆಗಳು: ಎ ದೊಡ್ಡ ಬೆಟ್ಟ, ಬಿ ಆನೆಮುಡಿ, ಸಿ ನೀಲಗಿರಿ, ಡಿ ಆರ್ಮಕೊಂಡ. ಸರಿಯಾದ ಉತ್ತರ ಆಪ್ಷನ್ ಬಿ ಆನೆಮುಡಿ. ಇದು ದಕ್ಷಿಣ ಭಾರತದ ಅತ್ಯುನ್ನತ ಶಿಖರವಾಗಿದೆ. ಪ್ರಶ್ನೆ ಸಂಖ್ಯೆ 8, ರಾಜಸ್ಥಾನದ ಖೇತ್ರಿ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ನಿಮ್ಮ ಆಯ್ಕೆಗಳು: ಎ ಕಬ್ಬಿಣ, ಬಿ ಕಲ್ಲಿದ್ದಲು, ಸಿ ತಾಮ್ರ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ತಾಮ್ರ. ರಾಜಸ್ಥಾನದ ಖೇತ್ರಿ ತಾಮ್ರ ಉತ್ಪಾದನೆಗೆ ಪ್ರಸಿದ್ಧಿಯಾಗಿದೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಪ್ರಶ್ನೆ ಸಂಖ್ಯೆ 9, ಸುಳಿಗಾಳಿ ಇದು ಯಾವ ಕರ್ನಾಟಕದ ಮುಖ್ಯಮಂತ್ರಿ ಬರೆದ ಕಾದಂಬರಿಯಾಗಿದೆ? ನಿಮ್ಮ ಆಯ್ಕೆಗಳು: A Kadidal Manjappa, B Ramakrishna Hegde, C Veerendra Patil, D Veerappa Moily. ಸರಿಯಾದ ಉತ್ತರ ಆಪ್ಷನ್ ಡಿ ವೀರಪ್ಪ ಮೊಯ್ಲಿ. ಸುಳಿಗಾಳಿ ಎಂಬ ಕಾದಂಬರಿಯನ್ನು ಬರೆದ ಕರ್ನಾಟಕದ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿಯವರು. ಪ್ರಶ್ನೆ ಸಂಖ್ಯೆ 10 ಹಾಗೂ ಕೊನೆಯ ಪ್ರಶ್ನೆ, ಶಿವಾಲಿಕ್ಸ್ ಬೆಟ್ಟಗಳು ಎಲ್ಲಿ ಕಂಡುಬರುತ್ತವೆ? ನಿಮ್ಮ ಆಯ್ಕೆಗಳು: ಎ ಪಶ್ಚಿಮ ಘಟ್ಟ, ಬಿ ಪೂರ್ವ ಘಟ್ಟ, ಸಿ ಅರಾವಳಿ ಬೆಟ್ಟಗಳು, ಡಿ ಹಿಮಾಲಯ ಪರ್ವತ. ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮಾಲಯ ಪರ್ವತ ಶ್ರೇಣಿ. ಶಿವಾಲಿಕ್ಸ್ ಬೆಟ್ಟಗಳು ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಕಂಡುಬರುತ್ತವೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.